ಪ್ಲೀಸ್ ಎಲ್ಲೇ ಇದ್ರು ನನ್ನ ಗಂಡನ್ ಹುಡ್ಕೊಡಿ. IPL ದಯವಿಟ್ಟು ಯಾರು ಆಡಬೇಡಿ. IPL ಇಂದ ತುಂಬಾ ಜೀವನಗಳು ಹಾಳಾಗೋಗ್ತಿದೆ. ಅದಕ್ಕೆ ನಾನೇ ಸಾಕ್ಷಿ. ನನ್ನ ಮಕ್ಳಿಗೆ ಬೀದಿ ಬಂದಿದ್ದಾರೆ. 1 ರೂಪಾಯಿ ಇಲ್ದೇನೆ, ಒಂದು ಹಾಲ್ಗೂ ಕೂಡ ಇಲ್ದೇನೆ ನಾನು ಜೀವನ ಮಾಡ್ತಾ ಇದ್ದೀನಿ ಇವತ್ತು. ಬೇಕಾದ್ರೆ ಮಕ್ಕಳಿಗೆ ಕೇಳಿ ಎಷ್ಟು ತುಂಬಾ ಕಷ್ಟದಲ್ಲಿದ್ದೀನಿ ಅಂತ.
ಇವತ್ತು ಸರಿಸುಮಾರು IPL betting ಇಂದ ಲಕ್ಷಾಂತರ ರೂಪಾಯಿ ದುಡ್ಡನ್ನ ಕಳ್ಕೊಂಡು, ಸಾಲ ಮೈ ಮೇಲೆ ಎಳ್ಕೊಂಡು, ಜೊತೆಗೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಇವತ್ತು ತಿಂಗ್ಳಾನ್ಗಟ್ಲೆ ಆಗಿದೆ ಮನೆ ಬಿಟ್ಟು ಹೋಗಿ. ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಹೆಂಗಿದ್ದಾರೆ ಅನ್ನೋ ವಿಚಾರಗಳು ಗೊತ್ತಾಗಿಲ್ಲ. ಇವತ್ತು ಎರಡು ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ರೋಡ್ ರೋಡ್ ಅಲ್ಲಿ, ಬೀದ್ ಬೀದಿಲಿ ಎಲ್ಲೆಲ್ಲಿ ಇದಾರಪ್ಪ ಅಂತ ಎಲ್ಲಾ ಕಡೆ ಹೋಗಿ ಹುಡುಕ್ತಾ ಇದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತ ಹೇಳಿದ್ರೆ, ನಿಮ್ಮನೆಯಲ್ಲಿ ಅಕ್ಕಪಕ್ಕ ಯಾರಾದ್ರೂ IPL betting ಆಡ್ತಿದಾರಾ, ಅವ್ರಿಗೆ ದಯವಿಟ್ಟು ತಿಳಿಸಿ. ಯಾಕಂತ ಹೇಳಿದ್ರೆ ಒಂದು ಬೆಟ್ಟಿಂಗ್ ಇಂದ ಇಡೀ ಜೀವನನೇ ಹಾಳಾಗೋಗುತ್ತೆ. ಅದಕ್ಕೆ ಮುಖ್ಯ ಉದಾಹರಣೆ ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರ್ತಕ್ಕಂತ ಈ ಆನಂದ್ ಅನ್ನೋ ವ್ಯಕ್ತಿ ಬಗ್ಗೆ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನಿಮ್ಮನೇಲೂ ಕೂಡ IPL betting ನ ಆಡ್ತಾ ಇದ್ದಾರಾ ಸ್ನೇಹಿತರೆ? ದಯವಿಟ್ಟು ಈ ವಿಡಿಯೋನ ನೋಡಿ. IPL betting ಇಂದ ಒಂದು ಸಂಸಾರನೇ ಇವತ್ತು ಬೀದಿಗೆ ಬಂದು ನಿಂತಿದೆ. ಎರಡು ಮುದ್ದಾದ ಹೆಣ್ಮಕ್ಳಿದಾವೆ. ಇವ್ರ ಹೆಸರು ಬಂದ್ಬಿಟ್ಟು ಆನಂದ್ ಅಂತ, ಇವ್ರ ಹೆಸರು ಬಂದ್ಬಿಟ್ಟು ಅಶ್ವಿನಿ ಅಂತ. ಇವತ್ತು ಸರಿಸುಮಾರು IPL betting ಇಂದ ಲಕ್ಷಾಂತರ ರೂಪಾಯಿ ದುಡ್ಡನ್ನ ಕಳ್ಕೊಂಡು, ಸಾಲ ಮೈ ಮೇಲೆ ಎಳ್ಕೊಂಡು, ಜೊತೆಗೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಇವತ್ತು ತಿಂಗ್ಳಾನ್ಗಟ್ಲೆ ಆಗಿದೆ ಮನೆ ಬಿಟ್ಟು ಹೋಗಿ. ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಹೆಂಗಿದ್ದಾರೆ ಅನ್ನೋ ವಿಚಾರಗಳು ಗೊತ್ತಾಗಿಲ್ಲ. ಇವತ್ತು ಎರಡು ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ರೋಡ್ ರೋಡ್ ಅಲ್ಲಿ, ಬೀದ್ ಬೀದಿಲಿ ಎಲ್ಲೆಲ್ಲಿ ಇದಾರಪ್ಪ ಅಂತ ಎಲ್ಲಾ ಕಡೆ ಹೋಗಿ ಹುಡುಕ್ತಾ ಇದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತ ಹೇಳಿದ್ರೆ, ನಿಮ್ಮನೆಯಲ್ಲಿ ಅಕ್ಕಪಕ್ಕ ಯಾರಾದ್ರೂ IPL betting ಆಡ್ತಿದಾರಾ, ಅವ್ರಿಗೆ ದಯವಿಟ್ಟು ತಿಳಿಸಿ. ಯಾಕಂತ ಹೇಳಿದ್ರೆ ಒಂದು ಬೆಟ್ಟಿಂಗ್ ಇಂದ ಇಡೀ ಜೀವನನೇ ಹಾಳಾಗೋಗುತ್ತೆ. ಅದಕ್ಕೆ ಮುಖ್ಯ ಉದಾಹರಣೆ ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರ್ತಕ್ಕಂತ ಈ ಆನಂದ್ ಅನ್ನೋ ವ್ಯಕ್ತಿ ಬಗ್ಗೆ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಕೆಲಸ ಮಾಡ್ಕೊಂಡಿದ್ರೆ ತನ್ನ ಹೆಂಡತಿ ಮಕ್ಕಳನ್ನ ನೆಮ್ಮದಿಯಾಗಿ ಸಾಕೊಂಡು ತನ್ನ ಹೊಟ್ಟೆಪಾಡನ್ನ ನೋಡ್ಕೊಂಡು ಇರ್ಬೋದಾಗಿತ್ತು. ಇವತ್ತು IPL ಅನ್ನೋ ಒಂದು ಬೆಟ್ಟಿಂಗ್ ಬಿದ್ದು ಎಷ್ಟೋ ಲಕ್ಷಾಂತರ ಜನ ಕರ್ನಾಟಕದಲ್ಲಿ ಸಾಕಷ್ಟು ಜನ ಮನೆ ಮಠಗಳನ್ನ ಕಳ್ಕೊತಾ ಇದಾರೆ, ತಂದೆ ತಾಯಿನ ಕಳ್ಕೊತಾ ಇದಾರೆ, ಹೆಂಡತಿ ಮಕ್ಕಳನ್ನ ಕಳ್ಕೊತಾ ಇದಾರೆ. ಸೊ ತಮ್ಮ ಜೀವನ ನಡ್ಸಕ್ಕಾಗದೆ ತಮ್ಮ ಎಷ್ಟೋ ಜನ ಸೂಸೈಡ್ ಕೂಡ ಮಾಡ್ಕೊಳ್ತಾ ಇದಾರೆ. ಸೊ ಈ ತರದ್ದು ಘಟನೆಗಳು ಸಾಕಷ್ಟು ನಡೀತಾ ಇರೋದ್ರಿಂದ ಇವತ್ತು ಒಂದು ಸಂಸಾರ IPL betting ಇಂದ ಬೀದಿಗೆ ಬಂದಿದೆ. ಇದ್ದಂತ ಒಂದು ಸೈಟ್ ಅನ್ನು ಕೂಡ ಮಾರಿ ಸಾಲ ತೀರಿಸಿ ಇವಾಗ ಏನೂ ಮಾಡಕ್ಕಾಗದೇ ಇರುವಂತ ಅಸಹಾಯಕ ಪರಿಸ್ಥಿತಿಯಲ್ಲಿ ಒಬ್ರು ಹೆಣ್ಮಗಳು ಬೀದಿಗೆ ಬಂದಿದ್ದಾರೆ. ಜೊತೆಗೆ ಬಿಡದಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೂಡ ಆಗಿದೆ, ಮಿಸ್ಸಿಂಗ್ ಕಂಪ್ಲೇಂಟ್. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ರು ನಿಮ್ಮ ಮನೆಯ ಮಗಳು ಅಂತ ಅನ್ಕೊಂಡು ಈ ವಿಡಿಯೋನ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಕನಿಷ್ಠ ಪಕ್ಷ ಇವರು ಹಸ್ಬೆಂಡ್ ಸಿಗ್ತಾರೆ. ಜೊತೆಗೆ ಯಾರೆಲ್ಲ IPL betting ನ ಆಡಿ ತನ್ನ ಮಕ್ಕಳನ್ನ ಕಳ್ಕೊತಾ ಇದಾರೆ, ಎಷ್ಟೋ ಜನ ಸೂಸೈಡ್ ಮಾಡ್ಕೊಳ್ತಾ ಇದಾರೆ, ತಂದೆ ತಾಯಿ ಪ್ರೀತಿನ ಕಳ್ಕೊತಾ ಇದಾರೆ, ಅಂತವ್ರಿಗಾದ್ರೂ ಇದೊಂದು ಪಾಠ ಆಗ್ಲಿ. ಅವರು ಕನಿಷ್ಠ ಪಕ್ಷ ಈ ವಿಡಿಯೋನ ನೋಡಿ ತಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಬದಲಾವಣೆಯನ್ನ ತಂದ್ಕೊಳ್ಳಿ. IPL betting ಅಂದ್ರೆ IPL ಅಂತಾನೆ ಅಲ್ಲ, ಸಾಕಷ್ಟು ಬೆಟ್ಟಿಂಗ್ ಆಪ್ಗಳಿದಾವೆ, ಯಾವುದು ಕೂಡ ಆಡಬಾರ್ದು, ತಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ಬಾರ್ದು ಅನ್ನೋದು ನನ್ನ ಉದ್ದೇಶ. ಬನ್ನಿ ಇವ್ರ ಹತ್ರನೇ ಕೇಳೋಣ ಇವ್ರ ಬಗ್ಗೆ. ಮೇಡಮ್ ನಮಸ್ತೆ, ಎಷ್ಟ್ ದಿನ ಆಯ್ತು ಮಿಸ್ ಆಗಿ?
ಒಂದು ತಿಂಗಳ ಮೇಲೆ ಆಯ್ತು.
ಹೇಳಿ ಅವ್ರು ಹೇಗೆ ಏನು?
ಅವರು ಫಸ್ಟು 18 ಲಕ್ಷದ ಗಂಟ ಸಾಲ ಮಾಡಿದ್ರು. ಅವ್ರು ಸಾಲ ಮಾಡಿದ್ದಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ.
ಏನಕ್ಕೆ ಸಾಲ ಮಾಡಿದ್ರು?
IPL ಆಡ್ಕೊಂಡೆ ಸಾಲ ಮಾಡ್ಕೊಂಡಿದ್ರು. ನಾವು ಒಂದ್ ಸೈಟ್ ತಗೊಂಡಿದ್ವಿ, ಅದಕ್ಕೆ ಸಾಲ ಮಾಡಿದ್ದೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನನಗ್ ಗೊತ್ತಿರೋ ತರ ಒಂದ್ 2 ಲಕ್ಷದ ಗಂಟೆ 3 ಲಕ್ಷದ ಗಂಟೆ ಸಾಲ ಇದೆ ಅಂತ ನಾನು ಅನ್ಕೊಂಡಿದ್ದೆ.
ಹ್ಮ್ ಹ್ಮ್
ಇದ್ದಕ್ಕಿದ್ದಂಗೆ ಒಂದ್ 4-5 ವರ್ಷದಿಂದ ಹಿಂಗೆ ಮನೆ ಬಿಟ್ಟು ಹೊಟ್ಟೋಗಿದ್ರು. ಎಲ್ಲಿ ಹೋಗಿದ್ದಾರೆ ಅಂತ ನನಗೂ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಒಂದ್ 4 ದಿನ ಅಲ್ಲಿ ಇಲ್ಲಿ ಇದ್ದು ಆಮೇಲೆ ಅವ್ರಿಗೆ ಅವರೇ ಫೋನ್ ಮಾಡಿ ನಾನು ಹಿಂಗಿದ್ದೀನಿ ಅಂತ ಹೇಳಿದ್ರು. ನಾನು ಮನೆಗೆ ಬರ್ತೀನಿ, ನಾನು ಏನೋ ನಿಮ್ಗೆ ಹೇಳ್ಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅವಾಗ ನಮ್ಮ ಅಪ್ಪ ಮತ್ತೆ ನಮ್ಮ ಅಮ್ಮ ಇಬ್ರು ಹೋಗ್ಬಿಟ್ಟು, ನಮ್ಮ ಅಪ್ಪ ನಮ್ಮ ಅಣ್ಣ ಯಾರು ಬಂದ್ರು ನಾನು ಬರಲ್ಲ, ನಿಮ್ಮ ಮಾವ ಅತ್ತೆ ಬಂದ್ರೆ ಮಾತ್ರ ನಾನು ಬರ್ತೀನಿ ಅಂತ ಅವ್ರು ಹೇಳಿದ್ರು.
ಹ್ಮ್ ಹ್ಮ್
ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ನಮ್ಮಪ್ಪ ಇಬ್ರು ಹೋಗಿ ಕರ್ಕೊಂಡ್ಬಂದ್ರು.
ಈಗ IPL betting ಇಂದಾನೆ ನಿಮ್ ಜೀವನ ಹೆಂಗಾಗಿದ್ಯಾ?
ಕರ್ಕೊಂಡ್ ಬಂದಾದ್ಮೇಲೆ ಹೌದು,
ಸೊ ಅದ್ರ ಬಗ್ಗೆ ವಿವರಣೆ ಕೊಡಿ ಬಾ. ಯಾಕಂದ್ರೆ ನಿಮ್ಮ ಹಸ್ಬೆಂಡ್ ಸಿಗಬೇಕು ಅನ್ನೋ ಉದ್ದೇಶಕ್ಕೆ, ಜೊತೆಗೆ ಎಷ್ಟೋ ಜನ ಈ IPL betting ಇಂದ ಎಷ್ಟೋ ಮನೆಗಳು ಬೀದಿಗೆ ಬರ್ತಿದೆ, ಎಷ್ಟೋ ಗಂಡ ಹೆಂಡತಿ ಜೀವನ ಹಾಳಾಗೋಗ್ತಿದೆ, ಎಷ್ಟೋ ಯುವಕರು ಬಾಳಿ ಬದುಕಬೇಕಾದವರು ಸೂಸೈಡ್ ಮಾಡ್ಕೊಂಡು ಸಾಯ್ತಿದ್ದಾರೆ. ಸೊ ಅದಕ್ಕೆ ಇವರು ಸಿಕ್ಕೇ ಸಿಗ್ತಾರೆ. ಇವತ್ತು ಕರ್ನಾಟಕದ ಜನ ಈ ವಿಡಿಯೋ ಶೇರ್ ಮಾಡೇ ಮಾಡ್ತಾರೆ. ಯಾಕಂದ್ರೆ ಇಂಥ ಒಂದು ಬೇಜಾರ್ ಸಂಗತಿ ಮತ್ತೊಂದಿಲ್ಲ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ರಿಕ್ವೆಸ್ಟ್ ಮಾಡ್ಬೋದು ಜನಗಳ ಹತ್ರ.
ಪ್ಲೀಸ್ ಎಲ್ಲೇ ಇದ್ರು ನನ್ನ ಗಂಡನ್ ಹುಡ್ಕೊಡಿ. IPL ದಯವಿಟ್ಟು ಯಾರು ಆಡ್ಬೇಡಿ. IPL ಇಂದ ತುಂಬಾ ಜೀವನಗಳು ಹಾಳಾಗೋಗ್ತಿದೆ. ಅದಕ್ಕೆ ನಾನೇ ಸಾಕ್ಷಿ. ನನ್ನ ಮಕ್ಳಿಗೆ ಬೀದಿ ಬಂದಿದ್ದಾರೆ. 1 ರೂಪಾಯಿ ಇಲ್ದೇನೆ, ಒಂದು ಹಾಲ್ಗೂ ಕೂಡ ಇಲ್ದೇನೆ ನಾನು ಜೀವನ ಮಾಡ್ತಾ ಇದ್ದೀನಿ ಇವತ್ತು. ಬೇಕಾದ್ರೆ ಮಕ್ಕಳಿಗೆ ಕೇಳಿ ಎಷ್ಟು ತುಂಬಾ ಕಷ್ಟದಲ್ಲಿದ್ದೀನಿ ಅಂತ. 18 ಲಕ್ಷ ಸಾಲ ಮಾಡಿ ಒಂದ್ ಸೈಟ್ ಹೋಯ್ತು, ಒಂದ್ ಕಾರ್ ಹೋಯ್ತು, ನನ್ನ ಜೀವನನೇ ಬೀದಿಗೆ ಬಂದಿದೆ. ಇವತ್ತು ನನ್ನನ್ನು ಬಿಟ್ಟು ಹೋಗಿದ್ದಾರೆ. ಒಂದು ತಿಂಗಳು ಮೇಲಾಗಿದೆ. ಇಂತ ಹತ್ರ ಇದ್ದಾರೆ ಅಂತ ನನಗ್ ಗೊತ್ತಿಲ್ಲ. ಅವರಮ್ಮ ಅಪ್ಪಂಗೂ ಫೋನ್ ಮಾಡಿಲ್ಲ ಅಂತ ಇವತ್ತು ಸ್ಟೇಷನ್ ಅಲ್ಲೆಲ್ಲ ಮೂಲಿಕೆ ಕೊಟ್ಟಿದ್ದಾರೆ. ಏನು ಅಂತ ಗೊತ್ತಿಲ್ಲ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ನನ್ ಗಂಡನ್ನ ಹುಡಿಕೊಡಿ. ದಯವಿಟ್ಟು ಕೈ ಮುಗಿದ್ ಕೇಳ್ಕೊತೀನಿ, IPL ಯಾರು ಆಡಕ್ ಹೋಗ್ಬೇಡಿ.
ಬಹಳ ಬೇಜಾರಾಗುತ್ತೆ. ಅಮ್ಮ, ಏನ್ ಕೆಲಸ ಮಾಡ್ತೀರಾ ನೀವು?
ನಾವು ಬಟ್ಟೆ ವ್ಯಾಪಾರ ಮಾಡ್ತೀವಿ.
ಇಬ್ರು ಬಟ್ಟೆ ವ್ಯಾಪಾರ. ಎಲ್ಲಿ ಬಟ್ಟೆ ವ್ಯಾಪಾರ ಮಾಡ್ತೀರಾ?
ಜೊತೆ ಓಮಿನಿ ಕಾರ್ ಇದೆ, ಅದ್ರಲ್ಲಿ ವ್ಯಾಪಾರ ಮಾಡ್ತೀವಿ.
ಹಾ
ಒಂದು ಕಾರು ಬರೀ ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿ ಕೊಟ್ಟು ಕಳಿಸ್ಬಿಟ್ರು.
ಹಾ IPL betting ಆಡಿ ಕಾರು.
IPL betting ಆಡಿ ಸಾಲ ಮಾಡ್ಕೊಂಡಿದ್ರು. ಸಾಲ ಮಾಡ್ಕೊಂಡಿರೋರ್ಗೆ ಬರೀ ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿ ಕೊಟ್ಟು ಕಳಿಸ್ಬಿಟ್ರು.
ಹ್ಮ್
ಇದು ಮತ್ತೆ ಸೈಟು ಅಷ್ಟೇನೆ, ನನ್ನ ಹೆಸ್ರಲ್ಲಿ ನಾನ್ ತಕೊಂಡಿದ್ದೀನಿ, ನಾನ್ ಮಾಡಿರೋ ಸಾಲಕ್ಕೆ ನಾನೇ ಕೊಡ್ತೀನಿ ಅಂತ ಅನ್ಬಿಟ್ಟು ಅದನ್ನು ನನಗ್ ಮಾರ್ಲಾ ಬೇಡವಾ ಅಂತ ಒಂದ್ ಮಾತು ಕೇಳಲಿಲ್ಲ. ಅದನ್ನು ತಗೊಂಡೋಗಿ ಮಾರಾಕಿದ್ರು.
ಹ್ಮ್
ಮತ್ ಇವಾಗ ನೋಡಿದ್ರೆ ಇನ್ನೊಂದು 1.5 ಲಕ್ಷ 2 ಲಕ್ಷ ಸಾಲ ಮಾಡಿ ನಾನು ಇನ್ನೊಂದ್ ಕಾರ್ ತಗೊಂಡೆ, ವ್ಯಾಪಾರಕ್ಕೆ ಬೇಕೇ ಬೇಕು ಅಂತ.
ಕಾರ್ ನೀವೇ ಓಡಿಸ್ತೀರಾ?
ಇವಾಗ ನಾನೇ ಜೀವನ ಮಾಡ್ತಾ ಇದ್ದೀನಿ, ನಾನೇ ಓಡಿಸ್ಕೊಂಡು.
ಕಾರ್ ಓಡಿಸ್ಕೊಂಡು ಹೋಗಿ ಬಟ್ಟೆ ಮಾರ್ತೀರಾ? ಹ್ಮ್ ಹೇಗಿದೆ ಅಮ್ಮ ಈಗ ಜೀವನ ನಡೆಸೋದಕ್ಕೆ ನಿಮ್ಗೆ?
ಜೀವನಕ್ಕೆ ಏನ್ ತೊಂದ್ರೆ ಇಲ್ಲ. ಏನೋ ನಾನು ಒಂದ್ ಹೆಣ್ಮಗು ಆಗಿರೋದ್ರಿಂದ ನನ್ಗೆ ಯಾರು 4 ಜನ ಕೈ ಎತ್ತಿ ತೋರಿಸ್ಬಾರ್ದು. ಇವಳು ಕಾರ್ ಓಡಿಸ್ತಾಳೆ, ಗಾಡಿ ಓಡಿಸ್ತಾಳೆ, ಎಲ್ಲಿ ಹೋಗ್ತಾಳೆ ಎಲ್ಲಿ ಬರ್ತಾಳೆ ಅಂತ ಯಾರು ಕೆಟ್ಟದಾಗ ನನಗ್ ಮಾತಾಡ್ಬಾರ್ದು. ಇವತ್ತು ನನಗೆ ಹೇಳ್ತಾರೆ, ನಾಳೆ ನನ್ನ ಮಕ್ಳಿಗೆ ಹೇಳ್ತಾರೆ.
ಹ್ಮ್
ಅದ್ರಿಂದ ಅವನು ಎಂತವನೇ ಆಗಿರ್ಲಿ, ಕುಂಡನೋ ಕುರುಡನೋ ಕುಡ್ಕನೋ ಇಂಥವನೋ, ಒಟ್ನಲ್ಲಿ ಕುಡಿಯೋದ್ ಬಿಟ್ಟು ಬೆಟ್ಟಿಂಗ್ ಬಿಟ್ಟು ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಎಲ್ಲ ಇದ್ರು ನನ್ ಗಂಡ ನೋಡಿ ಕೊಡಿ.
ಸ್ನೇಹಿತರೆ, ನಿಜವಾಗ್ಲೂ ಗ್ರೇಟ್ ಅನ್ಸ್ತಾರೆ ನಮ್ ಕರ್ನಾಟಕದ ಹೆಣ್ಮಕ್ಳು ಅಂದ್ರೇನೆ ಹಾಗೆ. ಯಾಕಂದ್ರೆ ಅವರು ಏನ್ ಬೇಕಾದ್ರೂ ಸಹಿಸ್ಕೋತಾರೆ. ಬಟ್ ಗಂಡ ಅದನು ಕೆಟ್ಟವನಂದ್ರೂ ಪರವಾಗಿಲ್ಲ, ನಾನು ಅವ್ರ ಜೊತೆ ಸಂಸಾರ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಬಹಳ ಸಂತೋಷ ಆಗತ್ತೆ. ಯಾಕಂದ್ರೆ ಕರ್ನಾಟಕದ ಹೆಣ್ಮಕ್ಳು ಅಂದ್ರೇನೆ ಕೈ ಎತ್ತಿ ಮುಗಿಬೇಕನ್ಸುತ್ತೆ. ನಿಜವಾಗ್ಲೂ ಸಂತೋಷ ಆಯ್ತಮ್ಮ, ನಿಮ್ಮಂತ ಹೆಣ್ಮಕ್ಳು ಇರೋದಕ್ಕೆ ಇನ್ನೂ ನಮ್ಮ ದೇಶದಲ್ಲಿ ಸಾಕಷ್ಟು ಮಳೆ ಬೆಳೆ ಆಗ್ತದೆ ಅಂತ ಅನ್ಕೋತೀನಿ ನಾನು. ಜೊತೆಗೆ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಡಿ. ಶೇರ್ ಮಾಡೋದ್ರಿಂದ ಈ ಒಂದೇನಪ್ಪಾ ಅಂದ್ರೆ ಒಂದು ಆನಂದ್ ಅವ್ರು ಎಲ್ಲಿದ್ದಾರೆ ಅನ್ನೋದು ಪತ್ತೆ ಆಗ್ಬೋದು. ಜೊತೆಗೆ ಎಷ್ಟೋ ಜನ ಯುವಕರು IPL betting ತಮ್ಮ ಜೀವನ ಹಾಳುವಂತ ಪಾಠ ಆಗುತ್ತೆ. ದಯವಿಟ್ಟು ಮೈ ಮುಗಿದು ಬೇಡ್ಕೊಳ್ತೀನಿ, ಯಾವುದೇ ಬೆಟ್ಟಿಂಗ್ ಆಗಿರ್ಬೋದು, ಯಾವುದೇ ಯೂಸ್ ಆಗಿರ್ಬೋದು, ದಯವಿಟ್ಟು ಆಡಬೇಡಿ. ಆಡೋದ್ರಿಂದ ತಮ್ಮ ಸಂಸಾರ ಹಾಳಾಗುತ್ತೆ. ಅದರಿಂದ ನೀವು ನೆಮ್ಮದಿ ಕಳ್ಕೊಳ್ತೀರಾ ಹೊರತು ಅದರಿಂದ ಸಂಪ ಮಾಡಿ ಕೋಟಿ ಮಾಡಿ ಐಷ ಜೀವನ ನಡೆಸ್ತೀರಿ ಅಂದ್ರೆ ಅದು ಶುದ್ಧ ಸುಳ್ಳು. ದಯವಿಟ್ಟು ಮಾಡ್ಕೊಳ್ಳಿ. IPL ಯಾವುದೇ ಬೆಟ್ಟಿಂಗ್ ಆಪ್ಗಳು ನೀವು ಹೋಗದೆ ನಿಮ್ ಸಂಸಾರ ನಡೆಸಾಗಿ ನೀವು ಕಷ್ಟ ಪಡೀರಿ, ನೀವು ಮುಂದೆ ಬರ್ತೀರಾ ಅಂತ ಹೇಳಕ್ ಬರ್ತೀನಿ. ಜೊತೆಗೆ ಇಬ್ರು ಕೂಡ ಈ ವಿಡಿಯೋನ ತಪ್ಪದೇ ದಯವಿಟ್ಟು ಮಾಡಿ. ಇವ್ರ ಮುಖ ನೋಡಿ ನಿಮ್ಗೆ ಗೊತ್ತಾಗತ್ತೆ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ಮನೆ ಬಾಗಿಲಿಗೂ ತಲುಪಿಸಿ. ಒಂದು ಹೆಣ್ಣುಮಗಳ ಜೀವನ ನಿಮ್ ಕೈಯಲ್ಲಿದೆ, ಇಬ್ರು ಮಕ್ಕಳ ಜೀವನ ಕೂಡ ನಿಮ್ ಕೈಯಲ್ಲೇ ಇದೆ. ಈ ವ್ಯಕ್ತಿ ಎಲ್ಲಿದ್ದಾರೆ ಏನು ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಆ ಹೆಣ್ಮಗಳಿಗೆ ನಾವು ಇದೀವಿ ನಿಮ್ ಜೊತೆ ಅನ್ನೋ ಒಂದು ಧೈರ್ಯ ತುಂಬಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನೀವೇನ್ ಹೇಳಕ್ ಇಷ್ಟಪಡ್ತೀನಿ?
ನಾನು ಸ್ಟೇಷನ್ ಗಂಟೆ ಎಲ್ಲ ಹೋಗಿದ್ದೆ. ಅಲ್ಲಿ ಪಾಪ ಎಲೆಕ್ಷನ್ ಬಿಸಿ ಅಂತ ಹೇಳ್ತಾ ಇದ್ದಾರೆ, ಅದು ನನಗೆ ಗೊತ್ತಿಲ್ಲ. ನನ್ಗೆ ಯಾರು ಅಲ್ಲಿಗೆ ಹೋಗ್ಬೇಕು ಅಂತ ನನಗ್ ದಿಕ್ಕು ತೋಚಿಲ್ಲ. ಅದಕ್ಕೆ ನಮ್ಗ್ ಸಹಾಯ ಮಾಡಕ್ಕೆ ಅಂತ ಒಬ್ರು ಅಣ್ಣವ್ರು ಇದ್ದಾರೆ ಅಂತ ನನಗ್ ಗೊತ್ತಾಯ್ತು. ಅದಕ್ಕೋಸ್ಕರ ನಾನು ಇಲ್ಲಿ ಗಂಟ ಬಂದಿದ್ದೀನಿ. ದಯವಿಟ್ಟು ನನ್ ಗಂಡ ಸಿಗುವವರೆಗೂ ಶೇರ್ ಮಾಡಿ. ಎಲ್ಲೇ ಇದ್ರೂನು ಸ್ವಲ್ಪ ಹುಡುಕಿ ಹೇಳಿ.